ಸ್ನೇಹಿತರೆ, ಬೆಳ್ಳಗೆ ಇರೋದೆಲ್ಲ ಹಾಲಲ್ಲ ಅಂತ ಗಾದೆನೆಗಿದೆ. ನಾನು ಈ ಗಾದೆನ ಇಲ್ಲೇಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವೊಮ್ಮೆ ವಿಕಾರವಾದ ಜೀವಿಗಳು ನಮಗೆ ಯಾವುದೇ ಅಪಾಯವನ್ನ ಮಾಡೋದಿಲ್ಲ. ಆದರೆ ನೋಡಲು ಸುಂದರವಾದ ಜೀವಿಗಳು ಪ್ರಾಣವನ್ನೇ ತೆಗೆಯಬಲ್ಲ ವಿಷವನ್ನ ತುಂಬಿಕೊಂಡಿರಬಹುದು. ಈ ವಿಡಿಯೋದಲ್ಲಿ ವಿಶ್ವದ ಕೆಲವು ಡೆಡ್ಲಿ ಆನಿಮಲ್ಸ್ನ ಬಗ್ಗೆ ತಿಳ್ಕೊಳ್ಳೋಣ. ಈ ಹುಳುವನ್ನ ನೋಡಿ, ಯಾರೋ ವಿಗ್ಗನ್ನ ಬೀಳಿಸ್ಕೊಂಡು ಹೋಗಿದ್ದಾರೇನೋ ಅನ್ನುವಂತೆ ಕಾಣಿಸುತ್ತೆ. ಇದು ತುಂಬಾ ದೊಡ್ಡ ಪ್ರಾಣಿಗೇನೂ ಅಲ್ಲ, ಆದರೆ ಇದರ ಮೈತುಂಬಾ ಕೂದಲಿಗಿದೆ. ಮುಟ್ಟೋಕೆ ಸಾಫ್ಟ್ ಆಗಿ ಇರಬಹುದು ಅನ್ಸುತ್ತೆ, ಆದ್ರೆ ಈ ರೀತಿ ಕಂಬಳಿ ಹುಳುವನ್ನ ನೋಡಿದರೆ ಯಾವುದೇ ಕಾರಣಕ್ಕೂ ಮುಟ್ಟಬೇಡಿ. ಯಾಕಂದ್ರೆ ಇದರ ಕೂದಲು ತಕ್ಷಣವೇ ನಿಮ್ಮ ಚರ್ಮದ ಒಳಗೆ ಸೇರಿಕೊಳ್ಳುತ್ತದೆ. ಇದನ್ನ ಮುಟ್ಟಿದವರು ಹೇಳುವ ಪ್ರಕಾರ ಇದು ಸಿಕ್ಕಾಪಟ್ಟೆ ನೋವಾಗುತ್ತಂತೆ. ಅಕಸ್ಮಾತಾಗಿ ಗೊತ್ತಿಲ್ಲದೆ ಮುಟ್ಟಿದ್ರೆ ತಪ್ಪದೆ ಡಾಕ್ಟರ್ ಹತ್ರ ಹೋಗಿ ಹಾಗೂ ಸೋಪ್ನಿಂದ ಕೈಯನ್ನ ಚೆನ್ನಾಗಿ ತೊಳ್ಕೊಳ್ಳಿ. ಆದ್ರೆ ಯಾವುದೇ ಕಾರಣಕ್ಕೂ ಆ ಹುಳುವನ್ನ ಮುಟ್ಟಿದ ಜಾಗವನ್ನ ಪ್ರೆಸ್ ಮಾಡಬೇಡಿ. ಈ ರೀತಿ ಮಾಡಿದ್ರೆ ಅದರ ವಿಷ ದೇಹದೊಳಕ್ಕೆ ಸೇರಿಕೊಳ್ಳುತ್ತದೆ. ಆದ್ದರಿಂದ ಸೋಪ್ನಿಂದ ಕೈ ತೊಳೆದ ನಂತರ ಆ ಜಾಗಕ್ಕೆ ಐಸಿಡಿ. ಇದು ನೋವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದಕ್ಕೆ ಹೇಳಿದ್ದು ಸುಂದರವಾಗಿ ಇರೋದೆಲ್ಲ ಡೇಂಜರ್ ಅಲ್ಲ ಅಂತ ಹೇಳೋಕ್ಕಾಗಲ್ಲ ಅಂತ. ಈಗ ಮತ್ತಷ್ಟು ಇಂತಹ ವಿಷಕಾರಿ ಜೀವಿಗಳ ಬಗ್ಗೆ ತಿಳಿಯೋಣ. ಡೆತ್ ಸ್ಟಾಲ್ಕರ್ ಎಂಬ ಚೇಳು. ಚೇಳುಗಳ ಮೈಯಲ್ಲಿ ವಿಷವಿರುತ್ತದೆ. ಅದು ಕಚ್ಚಿದ್ರೆ ನಮ್ಮ ದೇಹಕ್ಕೂ ವಿಷವೇರುತ್ತದೆ ಎಂಬುದು ತಿಳಿದಿದೆ. ಆದರೆ ಡೆತ್ ಸ್ಟಾಲ್ಕರ್ ಚೇಳು ಸಾಮಾನ್ಯ ಚೇಳಲ್ಲ. ಇದು ಕಚ್ಚಿದರೆ ಸಾವು ಗ್ಯಾರಂಟಿ. ಇದು ಸಾಮಾನ್ಯವಾಗಿ ದೊಡ್ಡವರಿಗೆ ಕಚ್ಚಿದರೆ ಬೇರೆ ಚೇಳುಗಳು ಕಚ್ಚಿದಾಗ ಏನೆಲ್ಲ ಆಗುತ್ತೋ ಅದೇ ಲಕ್ಷಣಗಳು ಕಾಣಿಸುತ್ತವೆ. ಕೆಲವೊಮ್ಮೆ ಮಾತ್ರ ಸಾವು ಸಂಭವಿಸುತ್ತದೆ. ಇದು ಕಚ್ಚಿದರೆ ಉಸಿರಾಟದ ತೊಂದರೆ ಉಂಟಾಗುತ್ತೆ. ಕೋಮಕ್ಕೆ ಹೋಗುವ ಸಾಧ್ಯತೆ ಕೂಡ ಇರುತ್ತಂತೆ. ಫೈನಲ್ ಆಗಿ ಸಾವು ಕೂಡ ಸಂಭವಿಸುತ್ತೆ. ಇದು ಚಿಕ್ಕ ಮಕ್ಕಳಿಗೆ ಕಚ್ಚಿದರಂತೂ ಬದುಕುಳಿಯೋಕೆ ಸಾಧ್ಯವೇ ಇಲ್ಲ. ಕಾರ್ಪೆಟ್ ವೈಪರ್. deadly animals ಅಂತ ಬಂದ ಕೂಡಲೇ ಆ ಲಿಸ್ಟ್ನಲ್ಲಿ ಹಾವುಗಳು ಇರಲೇಬೇಕು ಅಲ್ವಾ? ವಿಶ್ವದಲ್ಲೇ ಪ್ರತಿ ವರ್ಷವೂ ಹಾವು ಕಡಿತದಿಂದ ಸಾವನ್ನಪ್ಪಿದವರಲ್ಲಿ ಈ ಕಾರ್ಪೆಟ್ ವೈಪರ್ನಿಂದ ಕಡಿಸಿಕೊಂಡು ಸಾವನ್ನಪ್ಪಿದವರ ಸಂಖ್ಯೆಯೇ ಅಧಿಕವಾಗಿರುತ್ತದೆ. ಇದು ಕಚ್ಚಿದ ತಕ್ಷಣವೇ ಆ ವ್ಯಕ್ತಿಯ ರಕ್ತದೊಳಕ್ಕೆ ವಿಷವನ್ನ ಬಿಡುತ್ತದೆಯಂತೆ. ಆದ್ದರಿಂದ ಇಡೀ ದೇಹಕ್ಕೆಲ್ಲ ವಿಷ ಹರಿಯುತ್ತದೆ. ಆದ್ದರಿಂದ ಇದರಿಂದ ಕಡಿಸಿಕೊಂಡು ಬದುಕುಳಿಯೋದು ಬಹಳನೇ ಕಷ್ಟ. ಇದು ಕಡಿದ ನಂತರ ರಕ್ತ ಹೆಪ್ಪುಗಟ್ಟುವುದೇ ಇಲ್ವಂತೆ. ಆದ್ದರಿಂದ ಅಧಿಕ ರಕ್ತಸ್ರಾವವಾಗಿ ಸಾವನ್ನಪ್ಪುತ್ತಾರೆ. Cone snail. ಶಂಕುಹುಳುವಿಗೆ ಸಾಮಾನ್ಯವಾಗಿ ನಾವ್ಯಾರೂ ಹೆದರೋದಿಲ್ಲ. ಆದರೆ ಇದು ಸಾಮಾನ್ಯ ಶಂಕುಹುಳುವಲ್ಲ. ಇದರ ಒಂದೇ ಒಂದು ಹನಿ ವಿಷವು 20 ಜನರ ಪ್ರಾಣವನ್ನ ತೆಗೆಯಬಲ್ಲದು. ವಿಪರ್ಯಾಸ ಅಂದ್ರೆ ಇದಕ್ಕೆ ಯಾವುದೇ ಮೆಡಿಸಿನ್ ಕೂಡ ಇಲ್ವಂತೆ. ಇದೇನಾದ್ರೂ ವಿಷ ಬಿಟ್ರೆ ಮುಗೀತು, ನೀವೇನೇ ಮಾಡಿದ್ರೂ ಬದುಕುಳಿಯೋಕೆ ಸಾಧ್ಯವೇ ಇಲ್ಲ. ಇದನ್ನ ಸಿಗರೇಟ್ ಸ್ನೇಲ್ ಅಂತಾನೂ ಕರೀತಾರೆ. ಯಾಕಂದ್ರೆ ಒಂದು ಸಿಗರೇಟ್ ಅನ್ನ ಸೇದುವುದರೊಳಗೆ ಇದು ಪ್ರಾಣವನ್ನ ತೆಗೆದುಕೊಳ್ಳುತ್ತದೆಯಂತೆ.
Stone fish. ಈ ಮೀನನ್ನ ನೋಡಿ, ನೋಡಲು ತೇಟ್ ಕಲ್ಲಿನಂತೆ ಕಾಣಿಸುತ್ತೆ. ಆದ್ರೆ ಕಲ್ಲು ಅಂತ ತಿಳಿದು ಇದರ ಮೇಲೆ ಕಾಲಿಟ್ರೆ ಮುಗಿತು, ಇದು ವಿಷವನ್ನ ಬಿಡುತ್ತದೆ. ಇದರಿಂದ ನೀವು ಕಾಲನ್ನು ಕೂಡ ಕಳ್ಕೋಬೇಕಾಗತ್ತೆ. ನಾವು ಅದರ ಮೇಲೆ ಎಷ್ಟು ಭಾರವನ್ನ ಬಿಡ್ತೇವೋ ಅದು ಅಷ್ಟೇ ವಿಷವನ್ನ ಬಿಡುತ್ತದೆಯಂತೆ. ಆದ್ದರಿಂದ ಗೊತ್ತಿಲ್ಲದ ಸ್ಥಳಕ್ಕೆ ಹೋದಾಗ, ಗೊತ್ತಿಲ್ಲದ ಪ್ರಾಣಿಗಳನ್ನ ನೋಡಿದಾಗ ಅವು ನೋಡಲು ಸುಂದರವಾಗಿದ್ರೂ ದೂರದಿಂದಲೇ ನೋಡಿ ಖುಷಿಪಡಿ. ಹತ್ತಿರಕ್ಕೆ ಹೋಗಿ ಮುಟ್ಟುವ ಸಾಹಸವನ್ನ ಮಾಡದಿರಿ. ಇದೇ ರೀತಿ ಮತ್ತಷ್ಟು ಡೆಡ್ಲಿ ಆನಿಮಲ್ಸ್ನ ಪಾರ್ಟ್ 2 ವಿಡಿಯೋ ಬೇಕಾದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.